ನನ್ನ ಹುಡುಗ, ನನ್ನ ಕೂಸು, ನನ್ನ ಜೀವವೇ ಆಗಿದ್ದ ಡಾಕ್ಟರ್ ವಿಷ್ಣುವರ್ಧನ್ ರಾಷ್ಟ್ರೀಯ ಉತ್ಸವವನ್ನು ಡೆಲ್ಲಿಯಲ್ಲಿ ಕನ್ನಡಿಗರು ಮಾಡ್ತಾ ಇರೋದು ಬಹಳ ಮನಸ್ಸಿಗೆ ಒಂದು ಕಡೆ ಎಲ್ಲೋ ನೋವಿದ್ದರೂ ಕೂಡ ಅವನನ್ನು ಜ್ಞಾಪಿಸಿಕೊಳ್ಳುವ ರೀತಿಯಲ್ಲಿ ಅಂತಾರಾಷ್ಟ್ರೀಯವಾಗಿ ಮಾಡ್ತಾ ಇದ್ದಾರಲ್ಲ ಈ ಒಂದು ವಿಜಯೋತ್ಸವ, ನಿಜವಾಗಲೂ ಮನಸ್ಸಿಗೆ ಎಲ್ಲೋ ಒಂದು ಧೈರ್ಯ, ಒಂದು ನೆಮ್ಮದಿ ನನಗೆ ಬಂದಿದೆ. ಏಕೆಂದರೆ ವಿಷ್ಣುವರ್ಧನ ಬೇರೆ ಅಲ್ಲ, ದ್ವಾರಕೀಶ್ ಬೇರೆ ಅಲ್ಲ. ಸುಮಾರು 19 ಚಿತ್ರಗಳನ್ನು ಅವನ ಜೊತೆ ನಾನು ಮಾಡಿದವನು. ನನಗೆ ಬಹಳ ಇಂಥ ಒಂದು ದೊಡ್ಡ ವಿಷಯವನ್ನು ನಮ್ಮ ಕನ್ನಡಿಗರು ದೆಹಲಿಯಲ್ಲಿ, ಭಾರತ ದೇಶದ ಕ್ಯಾಪಿಟಲ್ ಸಿಟಿ ಆಗಿರ್ತಕ್ಕಂಥ ಡೆಲ್ಲಿಯಲ್ಲಿ ಅವನ ಶಿಲೆಯನ್ನು ತರ್ತಾ ಇರೋದು ಬಹಳ ಸಂತೋಷವಾಗಿದೆ. ಬೇಕಾಗಿತ್ತು, ಇವೆಲ್ಲ ಬೇಕು. ಒಬ್ಬ ಉತ್ತಮ ನಟ, ಸ್ನೇಹಜೀವಿ, ಪ್ರಸಿದ್ಧ ನಟ, ಸಾಹಸ ಸಿಂಹ ವಿಷ್ಣುವರ್ಧನ್ ರಾಷ್ಟ್ರೀಯ ಉತ್ಸವ ಚೆನ್ನಾಗಿ ನಡೀಲಿ, ಒಳ್ಳೆಯದಾಗಲಿ ಅಂತ ಆ ರಾಘವೇಂದ್ರ ಸ್ವಾಮಿನ ಕೇಳ್ಕೊತೀನಿ.